ಬಾನಜ್ಜಿ ಕಡವಲೇ ಸುರು ಮಾಡಿ ಆತೀಗ ಬಾನಿಂದ ಕೇಳುತ್ತು ಮಳೆಯ ಮಾತು. ಬಾನಜ್ಜಿ ಕಡವಲೇ ಸುರು ಮಾಡಿ ಆತೀಗ ಬಾನಿಂದ ಕೇಳುತ್ತು ಮಳೆಯ ಮಾತು. ಬಾನಿಂದ ಕೇಳುತ್ತು ಮಳೆಯ ಮಾತು. ಬಾನಿಂದ ಕೇಳುತ್ತು ಮಳೆಯ ಮಾತು. ಕಾನಲ್ಲಿ ಕಸ್ತಲೆಯೇ ಹಗಲಿಲ್ಲಿ ಇರುಳಾತು. ಕಾನಲ್ಲಿ ಕಸ್ತಲೆಯೇ ಹಗಲಿಲ್ಲಿ ಇರುಳಾತು. ಬಾನಜ್ಜಿ ಸೇಮಗೆಯ ಒತ್ತಿ ಆತು. ಬಾನಜ್ಜಿ ಸೇಮಗೆಯ ಒತ್ತಿ ಆತು. ನೆಟ್ಟಿ ಬಿತ್ತಿನ ತನ್ನಿ ಹೇಮಾರ್ಸಿ ಮಡಗಿಪ್ಪ. ನೆಟ್ಟಿ ಬಿತ್ತಿನ ತನ್ನಿ ಹೇಮಾರ್ಸಿ ಮಡಗಿಪ್ಪ. ಅಟ್ಟಲ್ಲೋ ಜೆಂಗಲ್ಲೋ ರಾಶಿ ಇಕ್ಕು. ಅಟ್ಟಲ್ಲೋ ಜೆಂಗಲ್ಲೋ ರಾಶಿ ಇಕ್ಕು. ಸುಟ್ಟ ಮಣ್ಣಿನ ಹರಗಿ ಬಿತ್ತಿದರೆ ಹಿತ್ಲಿಲ್ಲಿ. ಸುಟ್ಟ ಮಣ್ಣಿನ ಹರಗಿ ಬಿತ್ತಿದರೆ ಹಿತ್ಲಿಲ್ಲಿ. ತಟ್ಟಿಲ್ಲಿ ಹಸುರಾಗಿ ಹುಟ್ಟಿ ಬಕ್ಕು. ತಟ್ಟಿಲ್ಲಿ ಹಸುರಾಗಿ ಹುಟ್ಟಿ ಬಕ್ಕು. ಬಾನಜ್ಜಿ ಕಡವಲೇ ಸುರು ಮಾಡಿ ಆತೀಗ ಬಾನಿಂದ ಕೇಳುತ್ತು ಮಳೆಯ ಮಾತು. ಬಾನಿಂದ ಕೇಳುತ್ತು ಮಳೆಯ ಮಾತು. ಬೆಂಡೆಯೋ ಹಾಗಲವೋ ಅಳಸಂಡೆ ಚಕರ್ಪೆ. ಬೆಂಡೆಯೋ ಹಾಗಲವೋ ಅಳಸಂಡೆ ಚಕರ್ಪೆ. ಬೆಂದಿಗಳ ಮಾಡಲೇ ಲಾಯ್ಕ ಇತ್ತು. ಬೆಂದಿಗಳ ಮಾಡಲೇ ಲಾಯ್ಕ ಇತ್ತು. ತೊಂಡೆ ಬೆಳೆ ಆಗದ್ದು ಮಳೆಗಾಲ ಸಮಯಲ್ಲಿ. ತೊಂಡೆ ಬೆಳೆ ಆಗದ್ದು ಮಳೆಗಾಲ ಸಮಯಲ್ಲಿ. ಗೆಂಡೆಕೆ ನೆಗು ಕೊಡೆಯ ಹಿಡಿವಲಿತ್ತು. ಗೆಂಡೆಕೆ ನೆಗು ಕೊಡೆಯ ಹಿಡಿವಲಿತ್ತು. ಬಾನಜ್ಜಿ ಕಡವಲೇ ಸುರು ಮಾಡಿ ಆತೀಗ ಬಾನಿಂದ ಕೇಳುತ್ತು ಮಳೆಯ ಮಾತು. ಬಾನಿಂದ ಕೇಳುತ್ತು ಮಳೆಯ ಮಾತು. ಉಪ್ಪು ಸೊಳೆ ಹಾಕೆಕ್ಕು ಮಂಡಗೆಲಿ ತುಂಬಿಕ್ಕಿ. ಉಪ್ಪು ಸೊಳೆ ಹಾಕೆಕ್ಕು ಮಂಡಗೆಲಿ ತುಂಬಿಕ್ಕಿ. ತಪ್ಪದ್ದೇ ಮಾಡ್ಲಕ್ಕು ಉಂಡ್ಲಕಾಳು. ತಪ್ಪದ್ದೇ ಮಾಡ್ಲಕ್ಕು ಉಂಡ್ಲಕಾಳು. ಒಪ್ಪಲ್ಲಿ ಸೊಳೆ ಸಿಗುದು ತಾಳಿನ ಮಾಡ್ಲಕ್ಕು. ಒಪ್ಪಲ್ಲಿ ಸೊಳೆ ಸಿಗುದು ತಾಳಿನ ಮಾಡ್ಲಕ್ಕು. ನಪ್ಪಳಿಸಿ ಉಣ್ಣೆಕ್ಕು ಸೊಳೆಯ ಬೋಳು. ನಪ್ಪಳಿಸಿ ಉಣ್ಣೆಕ್ಕು ಸೊಳೆಯ ಬೋಳು. ಬಾನಜ್ಜಿ ಕಡವಲೇ ಸುರು ಮಾಡಿ ಆತಿಗ ಬಾನಿಂದ ಕೇಳುತ್ತು ಮಳೆಯ ಮಾತು. ಬಾನಿಂದ ಕೇಳುತ್ತು ಮಳೆಯ ಮಾತು.
ಪೇಟೆಂದ ತಾರದ್ದೆ ನೆಟ್ಟಿಗಳ ಬೆಳಸೆಕು, ಪೇಟೆಂದ ತಾರದ್ದೆ ನೆಟ್ಟಿಗಳ ಬೆಳಸೆಕು, ತೋಟಂದ ಪೂಂಬೆಗಳೇ ಒದಗಿ ಬಕ್ಕು, ತೋಟಂದ ಪೂಂಬೆಗಳೇ ಒದಗಿ ಬಕ್ಕು. ಕಾಡು ಸೆಸಿಗಳ ಕೊಡಿಗೋ ತಂಬುಳಿಗೆ ಬೇಕಾದು, ಕಾಡು ಸೆಸಿಗಳ ಕೊಡಿಗೋ ತಂಬುಳಿಗೆ ಬೇಕಾದ್ದು, ಕಾಟು ಮಾವಿನ ಹಣ್ಣು ಗೊಜ್ಜಿಗಕ್ಕು, ಕಾಟು ಮಾವಿನ ಹಣ್ಣು ಗೊಜ್ಜಿಗಕ್ಕು. ಬಾನಜ್ಜಿ ಕಡವಲೇ ಸುರು ಮಾಡಿ ಆತೀಗ, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು. ಕಾನಲ್ಲಿ ಕಸ್ತಲೆಯೇ ಹಗಲಿಲ್ಲಿ ಇರುಳಾತು, ಕಾನಲ್ಲಿ ಕಸ್ತಲೆಯೇ ಹಗಲಿಲ್ಲಿ ಇರುಳಾತು, ಬಾನಜ್ಜಿ ಸೇಮಗೆಯ ಒತ್ತಿಯಾತು, ಬಾನಜ್ಜಿ ಸೇಮಗೆಯ ಒತ್ತಿಯಾತು. ಬಾನಜ್ಜಿ ಕಡವಲೇ ಸುರು ಮಾಡಿ ಆತೀಗ, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು. ಬಾನಜ್ಜಿ ಕಡವಲೇ ಸುರು ಮಾಡಿ ಆತೀಗ, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು.